ನಾವಿಲ್ಲಿ ಮೊದಲು ಈ ರಸ್ತೆಯನ್ನ ನಿರ್ಮಿಸಬೇಕು. ಹೌದು. ಮತ್ತು ನಿವೇಶನಗಳ ವಿನ್ಯಾಸವು ಈ ಗಡಿಯನ್ನ ಅನುಸರಿಸಬೇಕು. ಅದು ಸರಿಯಾಗಿದೆ. ಯೋಜನೆಯಂತೆ ಮುಂದುವರಿಯೋಣ.
ಕರ್ನಾಟಕದಲ್ಲಿ ಹುಟ್ಟಿದ್ಮೇಲೆ ಬಹುಶಃ ಪ್ರತಿಯೊಬ್ಬರಿಗೂ ಜೀವನದ ಅಲ್ಟಿಮೇಟ್ ಗೋಲ್ ಅಂದ್ರೆ ಇದೆ ಅಲ್ವಾ? ಹೇಗಾದ್ರೂ ಮಾಡಿ ಒಂದ್ thirty X forty site ತಗೋಬೇಕು, ಅದರಲ್ಲಿ ಒಂದು ಪುಟ್ಟ ಮನೆ ಕಟ್ಬೇಕು. ಭಾನುವಾರ ಬಂತು ಅಂದ್ರೆ ಸಾಕು, ಆ ಲೇಔಟ್ ಮ್ಯಾಪ್ ಹಿಡ್ಕೊಂಡು ಜಾಗ ನೋಡಕ್ಕೆ ಹೊರಟೇ ಬಿಡ್ತೀವಿ. ಇದು ನಮ್ಮೆಲ್ಲರ ಕನಸು. ಆದ್ರೆ ಒಂದು ಕ್ಷಣ ಯೋಚನೆ ಮಾಡಿ, ಈ ಕನಸನ್ನ ನನಸು ಮಾಡ್ಕೊಳ್ಳಕ್ಕೆ ನಮ್ಮ ಇಡೀ ಜೀವನವನ್ನೇ ಅಡ ಇಡ್ತಾ ಇದೀವಾ? ತಿಂಗಳ ಪೂರ್ತಿ ಕಷ್ಟಪಟ್ಟು ದುಡ್ದು ಬಂದ ಸಂಬಳದಲ್ಲಿ ಬಹುಪಾಲು ಹಣವನ್ನ ಇಎಂಐ ಅಂತ ಬ್ಯಾಂಕಿಗೆ ಕಟ್ತಾ ಇದ್ರೆ ಆ ಸೈಟಿನ ನಿಜವಾದ ಓನರ್ ಯಾರು? ನಾವಾ ಅಥವಾ ಬ್ಯಾಂಕಾ? ನಮ್ಮ ಹಿರಿಯರೆಲ್ಲ ಹೇಳ್ತಾರೆ, ಭೂಮಿ ತಾಯಿ ಯಾವತ್ತೂ ಮೋಸ ಮಾಡಲ್ಲ ಅಂತ. ಅದು ನಿಜನೇ ಇರ್ಬೋದು. ಆದ್ರೆ ಇವತ್ತಿನ ಕಾಲದಲ್ಲಿ, ಅಂದ್ರೆ ಎರಡು ಸಾವಿರದ ಇಪ್ಪತ್ತಾರರ ಈ ಪರಿಸ್ಥಿತಿಯಲ್ಲಿ ಸಾಲ ಮಾಡಿ ಸೈಟ್ ತಗೊಳ್ಳೋದು ಒಂದು ಇನ್ವೆಸ್ಟ್ಮೆಂಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಸೂಸೈಡ್ ಮಿಷನ್ ಆಗ್ಬಿಡ್ಬೋದು. ಯಾಕೆಂತೀರಾ? ಬನ್ನಿ, ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ಸರಿ, ಫಸ್ಟ್ ಈ ಸೈಟ್ ಮೇಲಿರೋ ನಮ್ಮ ಅಬ್ಸೆಷನ್ ಇದೆಯಲ್ಲ, ಇದರ ಹಿಂದಿರೋ ಸೈಕಾಲಜಿ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಯಾಕೆ ನಮ್ಗೆ ಒಂದು ತುಂಡು ಭೂಮಿ ಮೇಲೆ ಇಷ್ಟೊಂದು ವ್ಯಾಮೋಹ? ಪ್ರಾಮಾಣಿಕವಾಗಿ ಹೇಳ್ಬೇಕು ಅಂದ್ರೆ, ನಾವು ಸೈಟ್ ತಗೊಳ್ಳೋದು ನಮ್ಗೋಸ್ಕರಕ್ಕಿಂತ ಹೆಚ್ಚಾಗಿ ಬೇರೆಯವ್ರಿಗೆ ತೋರ್ಸೋಕೆ. ನಮ್ ಸಂಬಂಧಿಕರು, ಪಕ್ಕದ ಮನೆಯವರು, ಇದೊಂದ್ ರೀತಿ ಸೋಷಿಯಲ್ ಸ್ಟೇಟಸ್ ಸಿಂಬಲ್. ಯಾವ್ದಾದ್ರೂ ಮದ್ವೆ, ಮುಂಜಿ ಫಂಕ್ಷನ್ಗೆ ಹೋದ್ರೆ, "ಏನಪ್ಪಾ, ಸೈಟ್ ಗೀಟ್ ಏನಾದ್ರೂ ಮಾಡಿದ್ಯಾ?" ಅಂತ ಕೇಳ್ತಾರೆ. ಅದಕ್ಕುತ್ತರ ಕೊಡೋಕ್ ಬೇಕು. ಇದ್ರ ಜೊತೆಗೆ ಅಯ್ಯೋ, ಈಗ ತಗೊಂಡಿಲ್ಲ ಅಂದ್ರೆ ಮುಂದೆ ರೇಟ್ ಜಾಸ್ತಿ ಆಗ್ಬಿಡುತ್ತೆ, ನಮಗ್ ಸಿಗೋದೇ ಇಲ್ಲ ಅನ್ನೋ ಭಯ. ಆ ಫೋಮೋ ಇದೆಯಲ್ಲ, ಅದು ಬೇರೆ ನಮ್ಮನ್ನ ಸುಮ್ನೆ ಇರೋಕ್ ಬಿಡಲ್ಲ. ಇದ್ರಿಂದ ಏನಾಗುತ್ತೆ ಗೊತ್ತಾ? ನಾವು ಎಸೆಟ್ ರಿಚ್ ಆದ್ರೆ ಕ್ಯಾಶ್ ಪೋರ್ ಅನ್ನೋ ಪರಿಸ್ಥಿತಿಗೆ ಬಂದ್ಬಿಡ್ತೀವಿ. ಅಂದ್ರೆ ಪೇಪರ್ ಮೇಲೆ ನೋಡಿದ್ರೆ ಕೋಟಿ ರೂಪಾಯಿ ಬೆಲೆ ಬಾಳೋ ಸೈಟ್ ಇರುತ್ತೆ, ಆದ್ರೆ ಜೇಬಲ್ಲಿ ಗಾಡಿಗೆ ಪೆಟ್ರೋಲ್ ಹಾಕಿಸ್ಕೋದಕ್ ದುಡ್ಡಿರಲ್ಲ. ಮಕ್ಕಳ ಸ್ಕೂಲ್ ಫೀಸ್ ಕಟ್ಟೋಕೆ ಕಷ್ಟಪಡ್ಬೇಕಾಗುತ್ತೆ. ಊರಿಂದಾಚೆ ಇರೋ ಆ ಸೈಟ್ ಮಣ್ಣನ್ನೇನಾದ್ರೂ ತಿನ್ನಕ್ಕಾಗತ್ತಾ? ಏನ್ ಪ್ರಯೋಜನ ಹೇಳಿ? ಸರಿ, ಈ ಸೆಂಟಿಮೆಂಟ್, ಸೋಷಿಯಲ್ ಸ್ಟೇಟಸ್ ಇದೆಲ್ಲ ಸ್ವಲ್ಪ ಹೊತ್ತು ಪಕ್ಕಕ್ಕಿಟ್ಟು ಬರೀ ನಂಬರ್ಸ್ ಬಗ್ಗೆ ಮಾತಾಡೋಣ. ಸ್ವಲ್ಪ ಲೆಕ್ಕಾಚಾರ ಮಾಡಿದ್ರೆ ಈ ಇ ಎಂ I ಅನ್ನೋ ಬಲೆಯ ಅಸಲಿ ಮುಖ ಏನು ಅಂತ ಗೊತ್ತಾಗುತ್ತೆ. ಒಂದು ಉದಾಹರಣೆ ತಗೊಳ್ಳೋಣ. ಒಂದು ನಲವತ್ತು ಲಕ್ಷ ರೂಪಾಯಿ ಲೋನ್ ಮಾಡಿ ಸೈಟ್ ತಗೊಂಡಿದ್ದೀರಾ ಅನ್ಕೊಳ್ಳಿ. ಇಪ್ಪತ್ತು ವರ್ಷಗಳ ನಂತರ ನೀವು ಬ್ಯಾಂಕ್ಗೆ ವಾಪಸ್ ಕಟ್ಟೋ ಒಟ್ಟು ದುಡ್ಡು ಎಷ್ಟಾಗುತ್ತೆ ಗೊತ್ತಾ? ಬರೋಬ್ಬರಿ ಎಂಬತ್ತಾರು ಲಕ್ಷ ರೂಪಾಯಿ. ಶಾಕ್ ಆಯ್ತಲ್ವಾ? ನನಗೂ ಆಗಿತ್ತು. ಈ ಬ್ರೇಕ್ ಡೌನ್ ನೋಡಿ. ನೀವ್ ತಗೊಂಡಿರೋ ಲೋನ್ ಅಂದ್ರೆ ಅಸಲು ಬಂದು ನಲವತ್ತು ಲಕ್ಷ. ಆದ್ರೆ ಅದಕ್ಕೆ ನೀವು ಇಪ್ಪತ್ತು ವರ್ಷದಲ್ಲಿ ಕಟ್ಟೋ ಬಡ್ಡಿ ಮಾತ್ರ ನಲವತ್ತಾರು ಲಕ್ಷ ರೂಪಾಯಿ. ಅಂದ್ರೆ ನೀವ್ ಅಸಲಿಗಿಂತ ಜಾಸ್ತಿ ಬಡ್ಡಿನೇ ಬ್ಯಾಂಕಿಗೆ ಕೊಡ್ತಾ ಇದ್ದೀರಾ. ಇದರಲ್ಲಿ ನಮ್ಗೆ ಲಾಭವಾದ್ರೂ ಎಲ್ಲಿದೆ?
ಓಕೆ, ಇಪ್ಪತ್ತು ವರ್ಷದ ನಂತರ ನಮ್ಮ ಸೈಟ್ ಬೆಲೆ ಒಂದು ಕೋಟಿಯಾಗುತ್ತೆ, ಆಗ ಪ್ರಾಫಿಟ್ ಬರುತ್ತೆ ಅಂತ ವಾದ ಮಾಡಬಹುದು. ನಿಜ. ಆದ್ರೆ ನೀವು ಕಟ್ಟಿರೋ ಒಟ್ಟು ಎಂಬತ್ತಾರು ಲಕ್ಷ ಜೊತೆಗೆ ಇಪ್ಪತ್ತು ವರ್ಷದ ಇನ್ಫ್ಲೇಷನ್, ಅಂದ್ರೆ ಹಣದುಬ್ಬರವನ್ನೆಲ್ಲ ಲೆಕ್ಕ ಹಾಕಿದ್ರೆ ನಿಮ್ಮ ನಿಜವಾದ ಪ್ರಾಫಿಟ್ ಆಲ್ಮೋಸ್ಟ್ ಝೀರೋ ಆಗಿರುತ್ತೆ. ಕೆಲವೊಮ್ಮೆ ನೆಗೆಟಿವ್ ಕೂಡ ಹೋಗಬಹುದು. ಅಂದ್ರೆ ಆ ಸೈಟಲ್ಲಿ ಬರೀ ಹುಲ್ಲು ಬೆಳೆಯುತ್ತಿದೆಯೇ ಹೊರತು ಹಣ ಅಲ್ಲ.
ಹಾಗಾದ್ರೆ ಬನ್ನಿ, ಈ ಸೈಟನ್ನ ನಾವು ನೋಡೋ ದೃಷ್ಟಿಕೋನವನ್ನೇ ಸ್ವಲ್ಪ ಬದಲಾಯಿಸೋಣ. ಅಸೆಟ್ ಅಂದ್ರೆ ಏನು, ಲಯಬಿಲಿಟಿ ಅಂದ್ರೆ ಏನು ಅಂತ ಹೊಸದಾಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಫಿನಾನ್ಸ್ ಎಕ್ಸ್ಪರ್ಟ್ ರಾಬರ್ಟ್ ಕಿಯೋಸಾಕಿ ತುಂಬಾ ಸಿಂಪಲ್ ಆಗಿ ಹೇಳ್ತಾರೆ, ಯಾವುದು ಪ್ರತಿ ತಿಂಗಳು ನಿಮ್ಮ ಜೇಬಿಗೆ ದುಡ್ಡು ತಂದು ಹಾಕುತ್ತೋ ಅದು ಎಸೆಟ್. ಯಾವುದು ಪ್ರತಿ ತಿಂಗಳು ನಿಮ್ಮ ಜೇಬಿಂದ ದುಡ್ಡನ್ನ ಹೊರಗೆ ತೆಗೆಯುತ್ತೋ ಅದು ಲಯಬಿಲಿಟಿ. ಈಗ ಯೋಚನೆ ಮಾಡಿ, ನಿಮ್ಮ ಖಾಲಿ ಸೈಟ್ ಏನಾದ್ರೂ ಬಾಡಿಗೆ ತಂದುಕೊಡ್ತಾ? ಇಲ್ಲ. ಬದಲಾಗಿ ಪ್ರತಿ ತಿಂಗಳು ಇಎಂಐ, ಟ್ಯಾಕ್ಸ್ ಅಂತ ನಿಮ್ಮ ಪಾಕೆಟಿಂದ ದುಡ್ಡು ಖಾಲಿ ಮಾಡುತ್ತೆ. ಹಾಗಿದ್ರೆ ಟೆಕ್ನಿಕಲಿ ಅದು ಒಂದು ಲಯಬಿಲಿಟಿ ಅಲ್ವಾ?
ಹಾಗಂತ ರಿಯಲ್ ಎಸ್ಟೇಟ್ನಲ್ಲಿ ಇನ್ವೆಸ್ಟ್ ಮಾಡೋದೇ ಬೇಡ್ವಾ? ಖಂಡಿತ ಬೇಕು. ಆದ್ರೆ ಈ ಸಾಲದ ಸುಳಿಗೆ ಸಿಕ್ಕಿ ಹಾಕೊಳ್ಳದೆ ಸ್ಮಾರ್ಟ್ ಆಗಿ ಇನ್ವೆಸ್ಟ್ ಮಾಡೋದಕ್ಕೆ ಒಂದು ಒಳ್ಳೆ ದಾರಿ ಇದೆ.
ಅದೇ ರೀಟ್ಸ್, ಅಂದ್ರೆ ರಿಯಲ್ ಎಸ್ಟೇಟ್ ಇನ್ವೆಸ್ಟ್ಮೆಂಟ್ ಟ್ರಸ್ಟ್ಸ್. ಇದೇನಪ್ಪಾ ಅಂದ್ರೆ ಬೆಂಗಳೂರಿನ ದೊಡ್ಡ ದೊಡ್ಡ ಟೆಕ್ ಪಾರ್ಕ್, ಮಾಲ್ಗಳಿರುತ್ತಲ್ಲ, ಅದರಲ್ಲಿ ನಾವು ಒಂದು ಸಣ್ಣ ಪಾಲುದಾರರಾಗ್ಬೋದು. ಕೇವಲ ನಾನೂರು ಐನೂರು ರೂಪಾಯಿಂದಾನೇ ಇನ್ವೆಸ್ಟ್ಮೆಂಟ್ ಶುರು ಮಾಡಬಹುದು. ಅಂದ್ರೆ ಒಂದ್ ರೀತಿ ಮಣ್ಣು ಮುಟ್ಟದೇನೆ ರಿಯಲ್ ಎಸ್ಟೇಟ್ ಓನರ್ ಆದ ಹಾಗೆ. ಈಗ ಈ ಎರಡು ದಾರಿಯನ್ನ ಹೋಲಿಸಿ ನೋಡಿ. ಒಂದು ಕಡೆ ಲೋನ್ ಮಾಡಿ ಸೈಟ್ ತಗೊಂಡ್ರೆ ಸಿಗೋದು ದೊಡ್ಡ ಸಾಲ, ರಿಜಿಸ್ಟ್ರೇಷನ್, ಟ್ಯಾಕ್ಸ್ ಅಂತ ತಲೆನೋವು, ಮತ್ತೆ ಪ್ರತಿ ತಿಂಗಳು ಜೇಬಿಂದ ಹೋಗೋ ಇಎಂಐ, ಅಂದರೆ ನೆಗೆಟಿವ್ ಕ್ಯಾಶ್ ಫ್ಲೋ. ಇನ್ನೊಂದು ಕಡೆ ಆರ್ಇಐಟಿನಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಎಂಟ್ರಿ ಅಮೌಂಟ್ ತುಂಬಾ ಕಡಿಮೆ, ಯಾವುದೇ ರಿಜಿಸ್ಟ್ರೇಷನ್ ತಲೆನೋವಿಲ್ಲ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಡಿವಿಡೆಂಡ್ ರೂಪದಲ್ಲಿ ಪ್ರತಿ ವರ್ಷ ನಮ್ಮ ಅಕೌಂಟ್ಗೆ ದುಡ್ಡು ಬರ್ತಾ ಇರುತ್ತೆ, ಅಂದ್ರೆ ಪಾಸಿಟಿವ್ ಕ್ಯಾಶ್ ಫ್ಲೋ. ಸರಿ, ಹಾಗಾದ್ರೆ ಕೊನೆಯದಾಗಿ ನಾವು ಶ್ರೀಮಂತಿಕೆ ಅಂದ್ರೆ ಏನು ಅನ್ನೋದನ್ನೇ ಹೊಸದಾಗಿ ಡಿಫೈನ್ ಮಾಡಬೇಕಿದೆ. ನಮ್ಮೆಲ್ಲರ ಅಲ್ಟಿಮೇಟ್ ಗೋಲ್ ನಿಜವಾಗ್ಲೂ ಏನಾಗಿರ್ಬೇಕು? ನೋಡಿ, ನಿಜವಾದ ಶ್ರೀಮಂತಿಕೆ ಅಂದ್ರೆ ಬರೀ ಪೇಪರ್ ಮೇಲಿರೋ ಕೋಟಿ ರೂಪಾಯಿ ಆಸ್ತಿ ಅಲ್ಲ. ನಿಜವಾದ ಶ್ರೀಮಂತಿಕೆ ಅಂದ್ರೆ ಯಾವುದೇ ಇಎಂಐ ಚಿಂತೆ ಇಲ್ದೆ ರಾತ್ರಿ ನೆಮ್ಮದಿಯಾಗಿ ನಿದ್ದೆ ಮಾಡೋದು, ಕೈಯಲ್ಲಿ ಕ್ಯಾಶ್ ಫ್ಲೋ ಇರೋದು. ಆ ಪೀಸ್ ಆಫ್ ಮೈಂಡ್ ಇದೆಯಲ್ಲ, ಅದೇ ಅತಿ ದೊಡ್ಡ ಸಂಪತ್ತು. ಹಾಗಾದ್ರೆ ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಸಾಲ ಮಾಡಿ ಸೈಟ್ ತಗೊಳ್ಳೋದು ಇವತ್ತಿನ ಕಾಲಕ್ಕೆ ಸರಿಯಾದ ದಾರಿನಾ ಅಥವಾ ತಪ್ಪಾದ ದಾರಿನಾ? ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. ಇದರ ಬಗ್ಗೆ ಚರ್ಚೆ ಮಾಡೋಣ. ಯಾಕಂದ್ರೆ ಕನ್ನಡಿಗರು ಆರ್ಥಿಕವಾಗಿ ಸ್ಮಾರ್ಟ್ ಆಗಿ ನಿರ್ಧಾರ ತಗೋಬೇಕು ಅನ್ನೋದೇ ನಮ್ಮೆಲ್ಲರ ಉದ್ದೇಶ.